ANMR ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮುಂಜಾಗ್ರತೆಯಾಗಿ ಪೊಲೀಸರಿಂದ ಚಿಂತಾಮಣಿ ನಗರದಲ್ಲಿ ಪಥಸಂಚಲನ. ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸುವ ಮುನ್ನವೇ ಚಿಂತಾಮಣಿ ನಗರದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆಯ ಮೇರೆಗೆ 143 ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಜೊತೆಗೆ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಭದ್ರತಾ ಪಡೆಗಳ ನಿಯೋಜನೆ ಮಾಡುವ ಉದ್ದೇಶದಿಂದ ಶನಿವಾರ ಚಿಂತಾಮಣಿ ನಗರದಲ್ಲಿ ಪೊಲೀಸರು ಪಥಸಂಚಲನ ನಡೆಸಿದರು. ಇಂದು ಸಂಜೆ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಯಿಂದ ಹೊರಟ ಪಥಸಂಚಲನ ನಗರದ ಬೆಂಗಳೂರು ಜೋಡಿ ರಸ್ತೆ, ಎಂಜಿ ರಸ್ತೆ, ಆಜಾದ್ ಚೌಕ, ದೊಡ್ಡಪೇಟೆ, ನೆಕ್ಕುಂದಿಪೇಟೆ, ಪಟಾಲಮ್ಮ ದೇವಾಲಯ, ಅಗ್ರಹಾರ, ಮೆಹಬೂಬ್ ನಗರ, ಎನ್ಎನ್ಟಿ ರಸ್ತೆ, ನರಸಿಂಹಪೇಟೆ ಊರು ಮುಂದೆ ಮುಖಾಂತರ ಎಂಜಿ ರಸ್ತೆ, ಬೆಂಗಳೂರು ಜೋಡಿ ರಸ್ತೆ ಮೂಲಕ ಡಿವೈಎಸ್ಪಿ ಕಚೇರಿಯ ಬಳಿ ಪಥಸಂಚಲನ ಅಂತ್ಯಗೊಂಡಿತು. ಚುನಾವಣೆಯ ದಿನದಂದು ಮತದಾರರು ನಿರ್ಭೀತಿಯಿಂದ ಮತ ಚಲಾವಣೆ ಮಾಡುವ ಉದ್ದೇಶದಿಂದ ಹಾಗೂ ಅವರಲ್ಲಿರುವ ಆತಂಕವನ್ನು ದೂರ ಮಾಡುವ ಉದ್ದೇಶದಿಂದ ಚುನಾವಣಾ ಸಂದರ್ಭದಲ್ಲಿ ಇಂತಹ ಪಥಸಂಚಲನ ಪೊಲೀಸ್ ಇಲಾಖೆ ನಡೆಸುತ್ತದೆ. ನಗರ ಮತ್ತು ತಾಲೂಕಿನಾದ್ಯಂತ ಹಂತ ಹಂತವಾಗಿ ಹೋಬಳಿ ಮಟ್ಟದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಭದ್ರತಾ ಪಡೆ ಪಥಸಂಚಲನ ನಡೆಸುತ್ತದೆ. ಮೊದಲನೇ ದಿನವಾದ ಇಂದು ನಗರದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಪೊಲೀಸರು ಪಥಸಂಚಲನ ನಡೆಸಿದರು. ಇನ್ನು ಪಥಸಂಚಲನದಲ್ಲಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮತ್ತು ಸಿಬ್ಬಂದಿ, ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತು ಸಿಬ್ಬಂದಿ, ಪಿಎಸ್ಐಗಳಾದ ಸೈಯದ್ ಅನ್ಸರ್ ಪಾಷಾ, ನಾಗರಾಜ್, ಮಮತಾ, ಗೋಪಾಲ್, ನಾಲ್ಕು ಮಂದಿ ಎಎಸ್ಐಗಳು ಸೇರಿದಂತೆ 60 ಮಂದಿ ಸಿಬ್ಬಂದಿ ಇಂದು ನಗರದ ಪಥಸಂಚಲನದಲ್ಲಿ ಭಾಗವಹಿಸಿದ್ದರು.
ಚೆನ್ನಾಗಿ ನಮ್ಮ ಫೋಕಸ್.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
الله أكبر، الله أكبر.
No. ಆಹಾ. ಶರಣ ಇದ್ದೇನೆ, ಹಿಡ್ದಿದ್ದೀನಿ. ಚಲೋ, ಚಲೋ, ಚಲೋ. ಚಲೋ, ಚಲೋ. ಚಲೋ, ಚಲೋ.